ಬಿಡು ಅಲ್ಲ ಅಲ್ಲ ಹಾಂ ಹೇಳ್ರಿ. ಏ ಇಲ್ಲಿ ಒಳಗೆ ಓಕೆ ಓಕೆ.
ಪಿಂಟೆ. ಏ ಬರ. ಅವ್ರ ಆಮೇಲೆ.
ಸರ್, ಈ ಕಡೆ ಬರ್ರಿ, ಒಳಗೆ ಬರ್ತಾನೆ. ಇಲ್ಲಿ ಸ್ವಲ್ಪ ಈ ಕಡೆ ಬರ್ರಿ. ಇಲ್ಲಿ ಮೈಸ್ ಮೈಸ್ಕೊಂಡು ಅವ್ರು ಅವ್ರು ಒಳಗೆ.
ಹ್ಮ್.
ಹೌದು, ಇವತ್ತು ನಾನು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೇನೆ ಮತ್ತು ಸಾಯಂಕಾಲ ಐದು ಗಂಟೆಗೆ ಬೃಹತ್ವಾದ ಸಭೆಯನ್ನು ಕೂಡ ಏರ್ಪಾಟು ಮಾಡಲಾಗಿದೆ. ಇವತ್ತು ಪ್ರಮುಖರ ಜೊತೆಗೆ ಹೋಗಿ ಈಗಾಗಲೇ ನಾಮಪತ್ರ ಸಲ್ಲಿಕೆ ಮಾಡಿ ಬಂದಿದ್ದೇನೆ. ಸಾಯಂಕಾಲ ಮತ್ತು ಸಿ ಟಿ ರವಿ ಅವರು, ಅದೇ ಪ್ರಕಾರ ಬೃಹ ನಮ್ಮ ಬೈರತಿ ಬಸವರಾಜ್ ಅವರು, ನಾರಾಯಣ ಸಾಬ್ ಬಾಂಡಿಗೆ ಅವರು, ರವಿಕುಮಾರ್ ಅವರು ಮತ್ತು ಯತ್ನಾಳ್ ಪಾಟೀಲ್ ಅವರು ಕೂಡ ಬರ್ತಾ ಇದ್ದಾರೆ.
ಮತ್ತು ಎಲ್ಲ ಎಂಟು ಕ್ಷೇತ್ರದಿಂದ ನಮ್ಮ ಕಾರ್ಯಕರ್ತರು ಕೂಡ ಬರ್ತಾ ಇದ್ದಾರೆ. ಅವರು
ಹೇಗಿದೆ ಸರ್ ಕ್ಷೇತ್ರದಲ್ಲಿ ಪ್ರಚಾರ?
ಬಹಳ ಒಳ್ಳೆಯ ರೀತಿಯಿಂದ ನಡೆದದ. ಹೋದ ಸಲ ಕೂತು ಲೀಡ್ ಹೆಚ್ಚಾಗ್ತದೆ. ಯಾಕಂದರೆ ಎಲ್ಲ ಜನರು ಕೂಡ ಈಗಾಗಲೇ ನಮ್ಮ ಭಾಗದಿಂದ ಎಲ್ಲರೂ ಕೂಡ ನಮಗೆ ಒಂದು ಪಾಠಿಮಾನ ಕೊಡ್ತಾ ಇದ್ದಾರೆ. ಅದೇ ಪ್ರಕಾರ ಅವರು ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಮೋದಿಯವ್ರ ವೇವ್ ಇರ್ಬೋದು, ನಾವು ಮಾಡಿದಂಥ ಕಾರ್ಯ ಇರ್ಬೋದು, ಎಲ್ಲವನ್ನು ಸೇರಿ ನಮಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ.
ಸರ್, ಜಿಲ್ಲೆಯ ಪ್ರಮುಖ ನಾಯಕರು ಯಾರಾದರೂ ಪ್ರಚಾರದಲ್ಲಿ ಭಾಗಿಯಾಗ್ತಾರ ಅಥವಾ ರಾಜ್ಯ?
ಎಲ್ಲರೂ ಆಗ್ತಾರೆ, ಎಲ್ಲರೂ ಆಗ್ತಾರೆ. ಜಿಲ್ಲೆಯ ಪ್ರಮುಖರು ಎಲ್ಲರೂ ಆಗ್ತಾರೆ ಮತ್ತು ಇವನ್ ರಾಜ್ಯದ ಪ್ರಮುಖರು ಕೂಡ ಆಗ್ತಾ ಇದ್ದಾರೆ. Okay, thank you.
Sir, Sanjay logo down ಮಾಡ್ರಿ ಸಂಜೆ, ನಾನು ಲೋಗೋ ಕಾಣೋದಿಲ್ಲ.
ಮೇ ಏಳರಂದು ನಡೆಯುವಂಥ ಈ ಒಂದು ಲೋಕಸಭೆ ಚುನಾವಣೆ ಪ್ರಚಾರ ಭಾಗವಾಗಿ ನಾವು ಈಗಾಗಲೇ ಅಥಣಿಯಲ್ಲಿ ಈ ಒಂದು ರೌಂಡ್ ಆಲ್ಮೋಸ್ಟ್ ಆಲ್ ಮುಗಿಸಿದ್ದೀವಿ. ನಮ್ಮ ಭಾರತೀಯ ಜನತಾ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಅಣ್ಣಾ ಸಾಹೇಬ್ ಜೊಲ್ಲೆಯವರ ಪರವಾಗಿ ನಾವೆಲ್ಲರೂ ಪ್ರಚಾರವನ್ನು ಮಾಡ್ತಾ ಇದ್ದೀವಿ.
ಸಂಜೆ ಲೋಗೋ ಡೌನ್ ಮಾಡ್ರಿ.
ನಾವು ಬಹುಶಃ ಅಥಣಿ ಮತಕ್ಷೇತ್ರದ ಮತದಾರ ಬಾಂಧವರ ನಾಡಿ ಮಿಡಿತವನ್ನು ನೋಡಿದರೆ ಬಹುಶಃ ಎಂಟರಿಂದ ಹತ್ತು ಸಾವಿರಕ್ಕಿಂತ ಜಾಸ್ತಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ಇದೆ.
ಸರ್, ರಮೇಶ್ ಜಾರಕಿಹೊಳಿ ಅವರು ಏನಾದರೂ ಪ್ರಚಾರಕ್ಕೆ ಬರ್ತಾರಾ?
ಬರ್ತಾರೆ, ಹೌದು.
ಹ್ಞೂ ಸರ್.
ಅವರು ಬೆಳಗಾವಿ ಮಾಡ್ತಾರೆ, ಅಥಣಿ ಮಾಡ್ತಾರೆ.
ಸರ್, ಯಾಕೋ ಈ ಕಡೆ ಕಾಣ್ತಾ ಇಲ್ಲ, ಮಗಳು ಮಗಳಿದ್ದಾಳೆ ಅಂತ ಹೇಳಿ ಅನ್ನೋ ಒಂದು.
ಅವು ಬೆಳಗಾವದಾಗ ಇಲ್ಲ ಇಲ್ಲ ಅದನ್ನು ನೀವೆಲ್ಲ ಮಾಡಿದಂಥ ಒಂದು ಇದು ತಾವು ಮಾಧ್ಯಮದಲ್ಲೇ ನೋಡ್ತಾ ಇದ್ದೆ ನಾನು. ಅವರೆಲ್ಲೂ ಹಿಂಗೆ ಮಾತಾಡಿಲ್ಲ.
ಕುಮಟಳ್ಳಿ ಅವರು ಜಾಸ್ತಿ ಪ್ರಚಾರ ಮಾಡ್ತಿಲ್ಲ ಅನ್ನೋ ಆರೋಪ ಸರ್.
ಅದು ನೀವು ಮಾಡ್ತಾ ಇರ್ಬೋದು. ಜನ ಸಾಮಾನ್ಯರಲ್ಲಿ ನೀವು ಹೋಗಿ ನಮ್ಮ ಕ್ಷೇತ್ರದೊಳಗೆ ಸ್ವಲ್ಪ ಸಭೆ ಮಾಡಿರಿ. ಎಲ್ಲರೂ ನಾವೆಲ್ಲ ತಿರುಗ್ತಾ ಇದ್ದೀವಿ. ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳು, ಮುಖಂಡರು ನಾವೆಲ್ಲರೂ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಗೆಲುವು ನಿಶ್ಚಿತ. ಮೋದಿ ಅವರು ಪ್ರಧಾನಮಂತ್ರಿ ಆಗುವುದು ಖಚಿತ.
Okay.